ಎಲ್ಲ ಒ- ಒಂದು ಒಂದು ಬಿಡ್ಲಾರ್ದಂಗ್ ಎಲ್ಲ ಎಲ್ಲ ತೆಗೆದ್ ಬಿಡ್ರಿ ನೀವು. ಒಬ್ರಿಗೊಂದು ಒಬ್ರು ಒಬ್ರಿಗೆ ಮಾಡುದು ಒಬ್ರಿಗೆ ಬಿಡುದು ಅಂತ ಮಾಡಕ್ ಹೋಗ್ಬೇಡ್ರಿ ಸರ್ ನೀವು. ಏನ್ರಿ
ಕೆಡಿದ್ರು ಎಲ್ಲಾರು ಕೆಡವ್ರಿ, ನೀವು ಬಿಡಾಕ್ ಹೋಗ್ಬೇಡ್ರಿ. ಎಲ್ಲಾರು ಊರ್ ಊರ್ ತುಂಬಾ ಮನಿಗಳದಾವ್ರಿ,
ಎಲ್ಲಾರು ಕೆಡೂರಿ, ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡಕ್ ಹೋಗ್ಬೇಡ್ರಿ.
ಒಟ್ಟ ಏನಿಲ್ಲ ಊರ್
ಒಬ್ಬೊಬ್ರಿಗೆ ನಾಲ್ಕು ಐದು ಮನಿ ಅದ ಅದ ಅವ್ರಿಗೆ ಇದ್ದಾರಿಗೆ ಅವ್ರು ಬಿಟ್ಟಿರಿ. ನಮ್ಗ ನಮ್ಗ ಒಂದೊಂದ್ ಮನಿ ಇದ್ದಾರಿಗೆ ನಮ್ಗ್ ಬರಾಕತ್ತೀರಿ. ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡಕ್ ಹೋಗ್ಬೇಡ್ರಿ ಸರ್. ಒಬ್ರಿಗೆ ಜಾಗ ಇಲ್ಲಾರ್ದಂಗ್ ಮಾಡ್ಬಿಡ್ರಿ. ಎಲ್ಲಾರ್ಗು ನಮಗೂ ಬೇಡ ನಿಮ್ಗೂ ಬೇಡ. ಬಡವ್ರಿಗಿಂತ ರೀ ಸರ್, ಬಡವ್ರಿಗಿಂತ ಇದ್ದಾರ ಭಾಳ ಭಾಳ ಐತ್ರಿ. ಏನ ಒಂದ್ ಬಿಟ್ಟ ಹತ್ತದ್ ಮನಿ ನಾಕ್ ನಾಕ್ ಮನಿ ಯಾರಿಗ ಅದ ನೋಡ್ರಿ, ಇನ್ಕ್ವೈರಿ ಮಾಡಿ ಇದ್ ಮಾಡ್ರಿ ನೀವು. ನಾವ್ ಅನ್ಕಿ ನಮ್ದು ಇದ್ದಿದ್ದು ಒಂದ್ ಜೋಪಡಿ ನಮ್ ನಾದ್ನಿದ್ರಿ, ಅದ ಗಂಡ ಸತ್ತಾಕ ಇಲ್ಲಿ ಬಂದ್ ಅದಾಳ್ರಿ. ಏ ಅಷ್ಟೋ ತನಕ ನಮ್ ಮನ್ಯಾಗ ಅದಾಳ್ರಿ. ನಾಕ್ ಒಪ್ಪತ್ ಜಡ್ಡಿನ ಹೆಣ್ಮಗಳ್ರಿ, ಆರಾಮ್ ಇಲ್ದಾಕ ಯಾವಾಗಿದ್ರು ರೀ. ಯಾರ್ ನೋಡ್ತಾರ್ರಿ ಆಕಿಗೆ?
ರೀ ತಿಳಿಸಿದಾಕೇನ್ರಿ ಪಂಚಾಯತಿ ಫೋಟೋ ಹೊಡ್ಕೊಂಡು ಹೋಗ್ಯಾರ, ಬರ್ಕೊಂಡು ಹೋಗ್ಯಾರ. ಪಂಚಾಯತ್ಯಾಗ ಇದನ್ ಮಾಡೇವಿ.
ಎಂಟ್ರಿ ಹ್ಞೂ ಎಂಟ್ರಿ ಮಾಡೀರಿ.
ಏನ್ರಿಪ್ಪ?
ಇದ್ ಮಾಡಿ ಸಾಲ ತಗದು ಎಲ್ಲ ಮಾಡೇನ. ಅಲ್ಲೇ ಬೌಡಿ ಜನ ಹಚ್ತಾರಲ್ಲ, ಅಲ್ಲಿ ನಿಂತಿರ್ತೇನೆ. ಇಲ್ಲಿ ಗದ್ರಾಗ ನಾನು ಮುಚ್ಚಲಿ ಮತ್ ಸಂಘನ್ಯಾಗ ಯಾರು ಹರಿಬೇಕು ಸಂಘ ಅಲ್ಲಿ? ಈಗ ಹೇಳಂಗಿಲ್ಲ, ಅಲ್ಲಿ ಹೇಳ್ತೇನೆ ಒಳಗ್ ಹೋಗಿ. ಬೌಡಿ ಜನ ಹಚ್ಚಲಿ ಅವಾಗ ಹೇಳ್ತೇನೆ.
ಮೂರ್ ಲಾಕ್ ನಾಲ್ಕು ಲಕ್ಷ ರೂಪಾಯಿ ಖರ್ಚ
ನಮಗ್ ಸಂಕಟ ಇದ್ದಾಗ ಯಾರ ಸಂಕಟ ಐತಿ?
ಬಡ್ರು ಎಲ್ಲಿ ಹೋಗ್ಬೇಕ್ರಿ ಅವ್ರು ಮನಿ ಹಂಗ್ ಮಾಡಿದ್ರೆ?
ಮತ್ ಎಲ್ಲ ಕಡವಾರ ಅಂದ್ ಬಳಕ ಮತ್ತೇನೈತಿ?
ಅಲ್ರಿ, ಅವಾಗ ಗುಂಡಪ್ಪ ಸಾವ್ಕಾರ
ಅಲ್ಲಿ ಬೌಡಿ ಜನ ಹಚ್ತಾರಲ್ಲ, ಅವಾಗ ಹೇಳ್ತೇನೆ ನಾ.
ಮನಿ ಇದ್ರೆ ಯಾಕೆ ಬಂದ್ ಹಾಕೋತಾರ್ರಿ ಮತ್ತ?
ಗುಂಡಪ್ಪ ಸಾವ್ಕಾರ ಇದ್ದಾಗ ಕೊಟ್ರಿ ಇಪ್ಪತ್ತು ವರ್ಷದಿಂದ ಅದೇವಿ ಇಲ್ಲಿ.
ಮನಿ ಇಲ್ಲದಕ್ಕ ಹಾಕೋತಿರ್ತಾರೇನ್ರಿ?
ಇಲ್ಲೇ ಅವ್ರ ಕೂಡ ಕರ್ಕೊಂಡು ಹೋಗ್ಲಿ ಸಾಲ ಬರ್ತಾರಲ್ಲ ಸಂಘನ್ಯಾರ ತುಂಬತಾರ, ಅವ್ರೇ ತುಂಬ್ತಾರ.
ಬಂದ್ ಒಮ್ಮಕ್ಳು ಹಿಂಗ್ ಕಡಿ ಬಿಟ್ರ ಖರ್ಚು ಮಾಡಿದ್ ಯಾರ್ ಕೊಡ್ತಾರ್ರಿ ಬಡವ್ರಿಗೆ?
ಅವ್ರ ಕರ್ಕೊಂಡು ಹೋಗ್ಲಿ, ನಮ್ಗೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಕರ್ಕೊಂಡು ಹೋಗ್ಲಿ.
ಇವ್ರ ಖರ್ಚು ಅದ್ ಹಾಕಿದ್ ಕೊಡ್ಬೇಕ್ರಿ ಮತ್ತ ಅವ್ರ.
ಇದ್ದಾರ ಸುಮ್ಕ್ ಹೋಗ್ತಾರ, ಇಲ್ದಾರ ಏನ್ ಮಾಡುದು?
ಹೌದು, ಮತ್ತ ಮನಿ ಇಲ್ಲದಕ್ಕನ ಇಲ್ಲಿ ಬಂದ್ ಇಷ್ಟ್ ಹಾಕೊಂಡಿದ್ದೇವ್ರಿ.
ಇಷ್ಟು ದಿನ ಎಲ್ಲಿ ಹೋಗಿದ್ರ ಅವ್ರ?
ಇಲ್ಲಿ ಹಸರ್ ಮಾಡಿದ್ದೆ ಎಲ್ಲಾ ಮಾಡಿ ಮತ್ತ ಜಗಕ್ ರೊಕ್ಕ ಕೊಟ್ಟು ಮನಿ ಖರ್ಚು ಮಾಡಿ ಹಿಂಗ್ ಮಾಡ್ಬಾರ್ದ್ರಿ ಇದ.
ಮತ್ತೆ ಎಲ್ಲಿ ಹೋಗ್ಬೇಕು ನಾವ?
ಜಾಗಕ್ಕೆ ಎಷ್ಟು ಕೊಟ್ರಿ?
ಈ ಜಾಗ ಹಾಕೊಂಡ್ ನಮ್ಮ ಐದ್ ಇಪ್ಪತ್ತು ವರ್ಷ ಆಗಿತ್ರಿ ಇದ್ ಮಾಡಿ ನಾವ್. ಆಗೆಲ್ಲಾರು ಮತ್ತೆ ಈಗ ಹಾಕೊಂಡಾರ ಅದಾರಿ. ಮತ್ತೆ ಇಪ್ಪತ್ತು ವರ್ಷ ಗಟ್ಲೆ ಹಾಕಿದ್ದೀಗ ಹಿಂಗ್ ಮಾಡಿದ್ರೆ ಹೆಂಗ್ರಿ? ಅವ್ರ ಮನಿ ಇಲ್ಲ ಎಲ್ಲಿ ಹೋಗುದ್ರಿ ಈಗ? ಹೋಗಿ ಪಂಚಾಯತಿ ಕುಂದ್ರದ್ ಬಿಡ್ರಿ ಅವ್ರು ಎಲ್ಲಾರು.
ಇಲ್ರಿ ನಾವ್ ಮನಿ
ಬಡವ್ರ ಮನಿ ಕೊಟ್ಟೆ ಬಿಡ್ರಿಪ್ಪ, ಬಡವ್ರ ಮನಿ ಕೊಟ್ಟಿವಿ, ಹೆಂಗಾರ ಒಟ್ಟ ಹಾಕೋವಲ್ರ ಅಂತ ಹೇಳಿ ಹಾಕೊಂಡ್ರಿ. ಎಲ್ಲಾರು ರಗಡ್ ಮಂದಿ ಅದಾರ್ರಿ ಇಲ್ಲಿ, ಹೊರಗಿನ ಮಂದಿನ ಅದಾರ.
ಇನ್ನೊಮ್ ಸುದ್ದಿ ನಮಗ್ ಯಾಕ್ ಬೇಕ?
ಹಾ,
ನಾವ್ ಇದ್ದ ಐತೆ ಅಂತ ಇಲ್ಲಿ ಭೂಮಿ ತಾಯಿ ಕೊಟ್ಟ ಅಂತ ಹೇಳಿ ಒಂದಿಟ್ ಮಾಡ್ಕೊಂತ ಅದೇವ್ ನಾವ್. ಬಡವ್ರು ಎಲ್ಲಿ ಹೋಗುದು?
ಎಷ್ಟು ವರ್ಷ ಆತಮ್ಮ ಇದು?
ಮೂರು ನಾಲ್ಕು ವರ್ಷ ಆತ್ರಿ ಇದ್ ಹಾಕಿ.
ನಾಲ್ಕು ವರ್ಷ ಆತ್ರಿ ಹಾಕಿ, ಬಾಳ ದಿನ ಆತ್ರಿ
ಮನಿ ಕಟ್ಟಿ ಜಾಗ ಮಾಡಿ ಬಾಳ ದಿನ ಆತ್ರಿ.
ಜಗ ಮಾಡಿ ಗುಂಡಪ್ಪರ್ ಕೊಟ್ಟಿದ್ರಿ, ಇದ್ ಗುಂಡಪ್ಪರ್ ಕೊಟ್ಟಿದ್ದ, ಗುಂಡಪ್ಪ ಸಾವ್ಕಾರ ಕೊಟ್ರಿ.
ಜಾಗ ಹಾಕಿ ರೊಕ್ಕ ಇಲ್ಲ ಹಾಕಿದ್ ಹಾಕಿ ಹಾಕಿ ನೈ ಭಾತಿ ಮೇ ಘರ್.
ಪಾಪ ಅವನ್ನ ನೆನಸ್ಬೇಕ. ಈಗದ ಇಂಥದೆಲ್ಲ ಮಾಡಿ ಹೋದ್ರ ಏನ್ ಮಾಡ್ಬೇಕ್ರಿ?
अब ऊपर वाले आ करेंगे बाद हमें कहाँ जाने का? हमारे लोना कौन फेरने का? क्या भी पड़ा गया उन ऊपर वाले आ को हमें लोना भ- मरे जेते का फेरना तो यहाँ
ಎಷ್ಟು ಸಾಲ ತಗ ಮಾಡ್ರಿ ಅಮ್ಮ?
चार पांच जगह काढ़े थे मैं संगा दो दो लाख तो
नहीं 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 नहीं, कितना रुपए ಸಾಲ?
ನಾಲ್ಕು ಲಕ್ಷ ರೂಪಾಯಿ ತಗ್ಸಿದ್ರಿ.
ನಾಲ್ಕು ಲಕ್ಷ ರೂಪಾಯಿ ಸಾಲ ತೆಗೆದಿರಿ.
ಹ್ಞೂನ್ರಿ.
बहुत है, छोड़ो, बैंक में काढ़े सो घर की वजह से चे।
ಒಂದು ನೋಟಿಸರ ಅಲ್ರಿ,
ಅವಾಗ ಸತ್ತ ಬಳಕ ಮತ್ತೇನೈತಿ, ಪೊಲೀಸರು ಬರ್ತಾರ, ಟೋಪಿಗೆ ತಲೆ ಮೇಲೆ ಟೊಪ್ಪಿಗೆ
ಪಾಪ
ಒಂದು
ತೆಗಿತಾರ, ಬಗಲಾಗ
ಆವಾಗ ಇದಾಗ್ತೈತೆ ಅಂದ್ರೆ
ನೋಟಿಸರ ಕಳಿಸ್ಬೇಕು ಅವ್ರ.
ಹಾಕ್ತಾರ, ಹೋಗ್ರಿ.
ಚಲೋ ಆಗ್ತೈತಿ ಅವ್ರಿಗೆ ಪಾಪ.
ಇದಕ್ಕ.
ಚಲೋ ಆಗ್ತೈತಿ ಅವ್ರಿಗೆ.
ಹಾಂ, ಒಂದು ಆರ್ಡರ್ ಕಳಿಸ್ಬೇಕಾ?
ಪೋಸ್ಟ್ ಮಾಡ ಮಾಡೋಗ್ರಿ ಅಂತ ಕಳ್ಸ್ತಾರ. ಮತ್ತೇನೈತಿ ಈಗ ಸಾಯಿ
ಸಡನ್ನಾಗಿ
ಪುಣ್ಯ ಹತ್ಲಿ ಅವ್ರಿಗೆ.
ಹೊತ್ನ್ಯಾಗ ಮತ್ತ ನೀರ್ ಬಿಟ್ಟು ಹೋದ್ರಲ್ಲ ಈಗ.
ಈ ನಮೂನಿ ಮಾಡಿಬಿಟ್ರೆ ಸಾಲ ಸಂಬಳ ಸಂದ ಎಲ್ಲ ತೆಗೆದು ಕಾಸು ಇಲ್ಲಿ.
ಹಿಂಗ ಹೊಡದ್ರ ಅಂದ್ರ ಹೆಂಗ್ ಜೀವನ ಮಾಡುದ್ರಿ? ಹಾ, ಈಗ ಕೆಡಿದ್ರ ಎಲ್ಲಾರು ಮನಿ ಕೆಡವ್ರಿ, ಇಲ್ಲಿದ್ರ ಕೆಡಿಬ್ಯಾಡ್ರಿ.
ಆರಾಮಿಲ್ಲ ಅಂತ ಬಿಟ್ಕೊಂಡು ಬಂದಾಳ ನಾಲ್ಕ್ ದಿನ ಇರಾಕ.
ಈಗ ನಂದು ಒಂದು ಒಂದ್ ಬರೀ ಒಂದ್ ಶೆಡ್ ಹಾಕೇನ್ರಿ, ಅದನ್ನು ಕೆಡ್ಕೊಂಡ್ರಿ.
ಸಾಯಿ ಮಠ ನಾವ್ ನೋಡ್ತೇವನ?
ಈಗ ಕೆಡಿದ್ರಿ ಎಲ್ಲಾ
ಎಲ್ಲಿ ಮಾತಾಡ್ರಿ?
ಸಾಯಿ ಮಠ ನೋಡ್ತೇವಿ.
ಗುಡ್ಡನ ಪಪ್ಪಾಸ್ರಿ ಕೊಟ್ರ.
ಇಲ್ಲ, ಟಿವಿ ನೈನ್ ಇಲ್ಲಿ ಇಲ್ಲಿ ಮಾತಾಡ್ಬೇಕು, ಇಲ್ಲಿ
ಈಗ ನೋಡ್ರಿ, ನಿಮ್ ಮುಂದೆ ಹೇಳವ್ರಿ ನಾವು, ದಯವಿಟ್ಟು ನಿಮ್ ಕೈ ಮುಗ್ದ್ ಕೇಳ್ತೇವ್ರಿ. ಈಗ ಎಲ್ಲಾರ್ದು ಹೆಂಗ್ ನಮ್ಗೆ ಹೆಂಗ್ ಕೆಡವ್ರಲ್ಲ ಎಲ್ಲಾರು ಕೆಡವ್ರಿ.
ಇಲ್ಲಿ ಮಾತಾಡ್ಬೇಕು ಅಂದ್ರೆ
ಎಲ್ಲಾರ್ಗ ಹಂಗ್ ಮಾಡ್ರಿ, ಎಲ್ಲಾರ್ಗೆ ಒಬ್ರಿಗೆ ಹಿಂಗ್ ಮಾಡುದು, ಒಬ್ರಿಗೆ ಹಂಗ್ ಮಾಡುದು.
ಒಬ್ರಿಗೆ ಕೈ ಒಬ್ರ ಕಣ್ಣಿಗೆ ಸುಣ್ಣ ಒಬ್ರ ಕಣ್ಣಿಗೆ ಬಿಲ್ ಮಾಡಕ್ ಹೋಗ್ಬ್ಯಾಡ್ರಿ ಸರ್.
ಹೇಳ್ತೀನಿ, ಹೊರೆ ಮಾಡ್ಬಾರ್ದು. ಎಲ್ಲಾರ್ಗು ಒಬ್ಬೊಬ್ರಿಗೆ ಹಂಗ್ ಮಾಡ್ಬೇಕ.
ಈಗ ಕೆಡಿದ್ರಿ ಎಲ್ಲಾರು ಮನಿ ಕೆಡವ್ರಿ, ಇಲ್ಲಿ ಬಿಟ್ ಬಿಡ್ರಿ ಇವೆಲ್ಲ.
ಮಾಡಿದ್ರ ಬಿಟ್ಟು ಬಿಡ್ರಿ.
ಮತ್ ಡಿಕ್ಲೇರ್ ಹೇಳತ್ತೇವ್ ನೋಡ್ರಿ. ಮತ್ ನಾವ್ ಹೆಣ್ಮಕ್ಳು ಎಲ್ಲಿ ಹೋಗುನ್ರಿ ನಾವು?
ಸಾಯರ್ ಸಾಯುದು, ಇರುವಾರ ಇರುದು.
ಮತ್ ನಮಗೂ ಬೇಕಿಲ್ರಿ.
ಕೊಟ್ರಿ ಎಲ್ಲಾರ್ಗೆ ಹಂಗ್ ಕೊಡ್ಬೇಕ, ಬಿಟ್ರಿ ಎಲ್ಲಾರ್ಗೆ ಬಿಡ್ಬೇಕ.
ಮತ್ತ ತಂದೆ ತಾಯಿ ಮನೆಯವ್ರು ಎಷ್ಟು ಎಷ್ಟು ದಿವ್ಸ ಇಟ್ಕೋತಾರ, ಒಂದ್ ದಿವ್ಸ ಇಟ್ಕೋತಾರ, ಎರಡ್ ದಿವ್ಸ ಇಟ್ಕೋತಾರ, ಮೂರನೇ ದಿವ್ಸ ಒದ್ದು ಹೊರಗ್ ಹಾಕಿದ್ರ ನಾವ್ ಎಲ್ಲಿ ಹೋಗುನ್ರಿ? ಗಂಡ ಸತ್ತಾರು. ಮತ್ ಒಂದ್ ಗೇನ್ ಜಾಗ ಮಾಡ್ಕೊಂಡ್ ಮಾಡ್ಕೋ ಸಂಬಂಧ ಮತ್ ಎಲ್ಲಾ ಮನೆಗಳು ಹಿಂಗ್ ಕೆಡವಿದ್ರ ನಾವ್ ಹೆಂಗ್ ಮಾಡುದ್ರಿ ಜೀವನ?
ಅವ್ರ ಮನಿಗ್ ಹೋಗುದು ಮ್ಯಾಲ ಅವ್ರ ಮನಿಗೆ ಎಲ್ಲಾರು. ಪಾಪ ಬ್ಯಾಲೆ ಕುಂತ ಹೇಳ ಮ್ಯಾಲೆ ಮನಿಗ್ ಹೋಗುದು.
ಪಂಚಾಯತಿಲಿಂದ
ಏನೈತ್ ನೋಡ್ರಿ ಅದು. ನಂದು ಒಂದ್ ಗೇನ್ ಜಾಗ ಐತಿ. ಮನೆ ಊರ್ ತುಂಬಾ ಮನೆಗಳು ಇದ್ರು ಮನೆ ಊರ್ ತುಂಬಾ ಮನೆಗಳು ಹಾಕೊಳತ್ತಾರ, ನಮ್ದ್ ಏನಿಲ್ಲ. ಇದಿದ್ ಒಂದ್ ಗೇನ್ ಜಾಗದ ಮ್ಯಾಗ ಮನಿ ಹಾಕೊಂಡ್ರ ಮತ್ ಇದ್ ಮಾಡಕತ್ತಾರ ಅಂದ್ರ ಮತ್ ನಾವೆಲ್ಲಿ ಹೋಗುನ್ರಿ?
ಗೋರ್ಮೆಂಟ್ಲಿಂದ ಬಂದ್ರೆ ಎಲ್ಲಾ ಕೆಡಿ ಬಿಡ್ಲಿ ಬಿಡ್ರಿ, ಮತ್ ಕೆಡವ್ರಿ,
ಎಲ್ಲಾ ಕೆಡವ್ರಿ, ಬಿಟ್ರೆ ಎಲ್ಲಾ ಬಿಡ್ರಿ, ಇಲ್ಲಕ್ರ ಎಲ್ಲಾ ಕೆಡವ್ರಿ.
ಎಲ್ಲಾ ಕೆಡಿ ಬಿಡ್ರಿ.
ಹಾ, ಹಾಕಿದ್ರೆ ಎಲ್ಲಾರು ಕೆಡವ್ರಿ, ಇಲ್ಲಕ್ರ ಬಿಡಾಕ್ ಹೋಗ್ಬ್ಯಾಡ್ರಿ.
ಮನಿ ಮಾಡ್ ಮಾಡಿ ಮಾರ್ತಿದ್ರ ಅವಾಗ ಕಣ್ಣು ಮುಚ್ಕೊಂಡು ಕೂತಿದ್ರ ನಯ್ಯಪ್ಪ, ಕಣ್ಣು ಮುಚ್ಕೊಂಡು ಕೂತಿದ್ರ.
ಹಾ, ಕ್ಲಿಯರ್ ಹೇಳಕತ್ತೇವ್ ನೋಡ್ರಿ. ಈಗ ಸಣ್ಣ ಸಣ್ಣ ಮಕ್ಕಳದವ್ರ ನಾವ್ ಎಲ್ಲಿ ಬಿಟ್ಟು ಕೊಟ್ಟು ಹೋಗುನ್ರಿ?
ನಾವ್ ಇರುವಾರ್ಗಿ ಇಟ್ಕೊಡ್ಲಿಲ್ಲ, ಇರುವಾರ್ಗಿ ಇಟ್ಕೊಡ್ಲಿಲ್ಲ, ಮಾರ್ ಮಾಡ್ತಿದ್ರ. ಅವಾಗ ಏನ್ ಕಣ್ಣು ಮುಚ್ಕೊಂಡ್ ಕೂತಿದ್ರು ಏನ ಪಂಚಾಯತಾರ ಗೌರ್ಮೆಂಟ್.
ಇಲ್ರಿ ಸರ್, ಈಗ ನಮ್ ದಯವಿಟ್ಟು ನೋಡ್ರಿ, ಕೆಡುದ್ರ ಎಲ್ಲಾರು ಕೆಡವ್ರಿ, ಇಲ್ಲ ಬಿಟ್ಟು ಬಿಡ್ರಿ ಸರ್.
ಎಷ್ಟು ನಮಗ್ ಸತ್ತ.
ಮತ್ತ ಹೇಳಿಲ್ಲ ಅಂದ್ರ ನಮ್ದು ಒಂದ್ ಗೇನ್ ಜಾಗ ರೀ, ನಮ್ಗೆ ಇಡೀ ಊರಾಗ ಕೇಳ್ರಿ, ನಮ್ದು ಏನಾರ ಒಂದ್ ಒಂದ್ ಗೇನ್ ಜಾಗ ಆಯ್ತಂದ್ರ ನಿಮ್ಗೆ ಫ್ರೀ ಕೊಟ್ಬಿಡ್ತೇವ್ರಿ ನಾವು.
ಅಲ್ವಾ? ಇವು ಇವು.
ಬಡವ್ರ ಜಾಗ ಇಲ್ಲ, ಮನಿ ಇಲ್ಲ, ಮತ್ ಮಾಡ್ಕೊಂಡೇವ್ರಿ ಒಂದಿಟ್ಟು ಜಾಗ ಕಟ್ಟಿ ಮತ್ ಜಾಗ ಮಾಡ್ಯಾರ, ಅದ್ರ ಮ್ಯಾಗ ಕಟ್ಟಿ ಕೊಡುವಾರು ನಮಗೀಗ. ಬಡವ್ರು ನಾವ, ಕಟ್ಟಾಕ ನೀಗ ಹಾಕ್ಬೇಡ್ರಿ. ದುಡ್ಡು ತಿನ್ನಾರ ನಾವು ದಿನ ಕೂಲಿ.
ಕಟಾಕ ಅಲ್ಲಮ್ಮ, ಪಂಚಾಯತಿಯಿಂದ ನಿಮಗೆ ಮನೆ ಕಟ್ಟಿಸ್ಕೊಡ್ತಾರಲ್ಲ,
ಕಟ್ಟಿಸ್ ಕೊಡ್ಬೋದ್ರಿ,
ನೀವು ಅರ್ಜಿ ಕೊಡಬೇಕಲ್ಲ ಅಲ್ಲಿ.
ಕೊಡ್ಬೇಕ್ರಿ. ಈಗ ಮತ್ತು ಎಲ್ಲಾರು ಜಾಗ ಮಾಡಿದ್ರು ಮನಿ ಕಟ್ಕೊಂಡಿದ್ರು, ನಾವು ಜಾಗ ಅಷ್ಟ ಮಾಡ್ಯಾರ, ನಮ್ಗೆ ನೀಗೇ ಇಲ್ಲ ಕಟ್ಟಾಕ್ರಿ. ದಿನ ಮುನ್ನೂರು ರೂಪಾಯಿ ಪಗಾರ ತಂದು ತಿನ್ನೋದು, ಮತ್ತು ಯಾವಾಗ ಕಟ್ಟೋದು ರೀ ಮನಿಯದು?
ಹಾಂ,
ಹಾಂ ಹಾಂ, ಯಾರೋ ದುಡ್ದು ಹಾಕ್ತಾರ್ರಿ. ನಾವು ಗಂಡ ಹೆಂಡ್ತಿ ಎರಡು ಎರಡ ರೀ, ಮತ್ತು ಬ್ಯಾಡ್ರಿ.
ಮಕ್ಕಳು ಮಕ್ಕಳು.
ಮಕ್ಳು ಹೆಣ್ಣು ಮಕ್ಳು ರೀ.